Good morning to all of my subscribers and viewers. My name is Ananda Masali, Bagalkot, Karnataka state. My mobile number is nine two four two four nine four seven seven zero. WhatsApp number is double nine double zero nine one three eight six nine. ಕಳೆದ ರವಿವಾರ ಏಳನೇ ತಾರೀಕು, ಸೆಪ್ಟೆಂಬರ್ ಏಳು ಎರಡ್ ಸಾವಿರ ಇಪ್ಪತ್ತೈದು ರವಿವಾರ ಬೆಳಗ್ಗೆ ಸುಮಾರು ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಆ, ಮೂರು ಗಂಟೆಯವರೆಗೆ ಧಾರವಾಡ ವಾರಿಯರ್ಸ್ ಕಡೆಯಿಂದ, ಡಿಎಕ್ಸ್ಎನ್ ಕಂಪನಿಯ ಧಾರವಾಡ ವಾರಿಯರ್ಸ್ ಕಡೆಯಿಂದ, ಅಂದ್ರೆ ಅದರ ಲೀಡರ್ ಆದಂತಹ ಶೈಲಾ ಶೆಟ್ಟಿ ಮೇಡಮ್ ಅವರಿಂದ ರಿಕಗ್ನಿಷನ್ ಅನ್ನುವಂಥ ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮಕ್ಕ ನಮ್ಮ ಕರ್ನಾಟಕದ ಆ, ಶ್ರೇಷ್ಠ ಆ, ಗುರುಗಳಾದಂತಹ ಶ್ರೀಮಾನ್ ಎಸ್ ಎನ್ ಶೆಟ್ಟಿ ಸರ್ ಅವರು ಮುಖ್ಯ ಅತಿಥಿಗಳಾಗಿ ಬಂದಿದ್ರು ಮತ್ತು ಆ ಮುಖ್ಯ ಸ್ಪೀಕರ್ ಕೂಡ ಅವರೇ ಆಗಿದ್ರು. ಬಹಳ ಒಳ್ಳೊಳ್ಳೆಯ ಆ, ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ರು. ಜನರನ್ನ ಆರೋಗ್ಯದ ಬಗ್ಗೆ ಬಡದೆಬ್ಬಿಸಿದ್ರು. ಕಾರ್ಯಕ್ರಮವನ್ನು ನಾವು ನೋಡ್ಬೇಕಾಗಿತ್ತು, ನೋಡ್ಲಿಲ್ಲಲ್ಲ, ಹೋಗ್ಲಿಲ್ಲಲ್ಲ ಅಂತ ಯಾರಿಗಾದ್ರೂ ಬೇಜಾರಿದ್ರೆ ನಮ್ಮ ಯೂಟ್ಯೂಬ್ ನಲ್ಲಿ ಐದು ವಿಡಿಯೋಗಳನ್ನ ಆ ಕಾರ್ಯಕ್ರಮದ ಆರಂಭದಿಂದ ಕೊನೆಯವರೆಗೆ ಸ್ವಲ್ಪ ಹೆಚ್ಚು ಕಮ್ಮಿ ಸಂಪೂರ್ಣ ಕಾರ್ಯಕ್ರಮವನ್ನೇ ನಾವು ಶೂಟ್ ಮಾಡಿ ಐದು ಭಾಗಗಳಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಎರಡು ನೂರ ಮೂವತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಎರಡು ನೂರ ಮೂವತ್ತೆಂಟು, ಒಟ್ಟು ಐದು ವಿಡಿಯೋಗಳನ್ನ ತಾವು ನೋಡಿದ್ರಪ್ಪ ಅಂತಂದ್ರೆ ಪೂರ್ತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಷ್ಟೇ ನಿಮಗ ಸಂತೋಷ ಆಗ್ತದ. ದಯವಿಟ್ಟು ತಾವು ನೋಡ್ಬೇಕು, ನಮಗ ಸಪೋರ್ಟ್ ಮಾಡ್ಬೇಕು, ಬೆಂಬಲಿಸಬೇಕು. ಹಾಗೆ ಸಬ್ಸ್ಕ್ರೈಬರ್ ಆಗ್ರಿ. ಆಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ. ಆರೋಗ್ಯದ ಬಗ್ಗೆ ನಾವು ನೀವು ಸೇರಿ ಒಳ್ಳೆಯ ಕ್ರಾಂತಿಯನ್ನ ಮಾಡೋಣ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮ್ ಕಾಮೆಂಟ್ ಬಾಕ್ಸ್ ನಲ್ಲಿ ತಮ್ಮ ವಿಚಾರಗಳನ್ನ, ಅಭಿಪ್ರಾಯಗಳನ್ನ ಹಾಕ್ರಿ. ಎಲ್ರೂ ನಾವು ಆರೋಗ್ಯವಂತರಾಗೋಣ ಅನ್ನುವಂಥ ಮಾತನ್ನ ಹೇಳ್ತಾ ಇವತ್ತಿನ ದಿವಸ ಆರೋಗ್ಯದಲ್ಲೇ ಒಂದಷ್ಟು ವಿಭಿನ್ನವಾದಂತಹ, ವಿಶೇಷವಾದಂತಹ ಒಂದು ನಾಲ್ಕಾರು ಮಾತುಗಳನ್ನ ಆಡ್ಬೇಕಂತ ಮಾಡಿದ್ದೀನಿ. ಅದು ಏನಂತಂದ್ರ, ಸುಳ್ಳು, ಮೋಸ, ವಂಚನೆಗಳಿಂದ, ಸುಳ್ಳು, ಮೋಸ, ವಂಚನೆಗಳಿಂದ ಶಾಶ್ವತ ಸುಖ ಇಲ್ಲ ಅಂತ ಗೊತ್ತಿದ್ರು ಕೂಡ ಬಹುತೇಕರು ಅದೇ ಹಾದಿಯನ್ನು ಏಕೆ ತುಳಿಯುತ್ತಾರೆ? ಇದು ನಾವು ಇವತ್ತಿನ ದಿವಸ ವಿಚಾರ ಮಾಡ್ಬೇಕಾಗ್ಯದ. ಅಂದ್ರ ಸುಳ್ಳು, ಮೋಸ, ವಂಚನೆಗಳಿಂದ ಶಾಶ್ವತ ಸುಖ ಇಲ್ಲ ಅಂತ ಗೊತ್ತಾಗಿದ್ರು ಕೂಡ, ಗೊತ್ತೈತೆ ಅವರಿಗೆ, ಅದೇ ಹಾದಿಯನ್ನೇ ಏಕೆ ತುಳಿಯುತ್ತಾರೆ ಅಥವಾ ತುಳಿಯುತ್ತಿದ್ದಾರೆ ಅನ್ನುವ ವಿಷಯದ ಮೇಲೆ ನಾವು ಒಂಚೂರು ಮಾತಾಡೋದು. ಇದು ನನಗೆ ಬಹಳ ವಿಚಿತ್ರ ಅನಿಸ್ಯದ. ಅದಕ್ಕ ಮುಖ್ಯವಾದ ಕಾರಣ ಏನು ಅಂತ ಕೇಳಿದ್ರ, ಎಲ್ಲಾರು ಹೆಂಗಿರ್ತಾರ ನಾವು ಹಂಗ ಇದ್ ಬಿಡ್ಬೇಕು, ಎಲ್ಲಾರು ಹೆಂಗ ಅದಾರ ನಾವು ಹಂಗ ಇದ್ರಾತಪ್ಪ, ಏ ಮತ್ತೆಲ್ಲಿ ಹೋಮರ ರಗಳಿ, ಹ ಎಲ್ಲಾರು ಹೆಂಗ, ಎಲ್ಲಾರು ಯಾಕಡೆ ಹೊಂಟಾರ ನಾವು ಆ ಕಡೆ ಹೋಗ್ಬಿಡುದಪ್ಪ. ಈ ಮನೋಭಾವನೆ ನಮ್ಮಲ್ಲಿ ಬಹಳಷ್ಟು ಬೆಳೆದದ. ಆಮೇಲೆ ಈ ಸತ್ಯ, ಧರ್ಮ, ಶಾಂತಿ, ಪ್ರೇಮ, ಅಹಿಂಸೆ ಅನ್ನುವಂತಹ ಐದು ಮುಖ್ಯವಾದ ತತ್ವ ಸಿದ್ಧಾಂತಗಳನ್ನು ಹಿಡ್ಕೊಂಡು ಬದುಕು ಮಾಡೋದು ಒಂಚೂರು ಕಷ್ಟ ಅಂತ ಅನ್ಸದವರಿಗೆ. ಏನ ಆ ದಾರಿಗೆ ಹೋದ್ರು ಸುಖ ಇಲ್ಲ ಬಿಡು, ಅವ್ನು ಬರೇ ಬಡತನ, ಕಷ್ಟ, ನಷ್ಟ, ವಿರೋಧಿಗಳ ಸಂಖ್ಯೆ ಜಾಸ್ತಿ ಅಪ್ಪ, ಎಲ್ಲಾರು ಯಾಕಡೆ ಹೊಂಟ್ರ ನಾವು ಆ ಕಡೆ ಹೋಗ್ಬಿಟ್ರಾತು ಅನ್ನೋ ಮನೋಭಾವನೆ ಬಹಳ ಜನರಲ್ಲಿ ಬಂದದ. ಹಿಂಗಾಗಿ ತಮ್ಮ ಮಕ್ಕಳಿಗೆ ಆ ಹೆಂಗರ ಮಾಡು ಒಳ್ಳೆ ಮಾರ್ಕ್ಸ್ ತಗೋ, ಹೆಂಗರ ಮಾಡು ನೌಕರಿ ಹಿಡಿ, ಹೆಂಗರ ಮಾಡು ಪಗಾರ ತಗೊಂಡು ಬಾ, ಈ ಹೆಂಗರ ಮಾಡು ಹೆಂಗರ ಮಾಡಿ ಬದುಕನ್ನ ಮಾಡ್ಬೇಕು, ನಾವು ಅದರಲ್ಲೇ ಸುಖವನ್ನ ಕಾಣಬೇಕು ಅಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಜನ. ಒಳ್ಳೆಯದನ್ನ ಸ್ವೀಕಾರ ಮಾಡಲ್ಲ, ಮಾಡುವವರ ಸಂಖ್ಯೆ ಐತೆ, ಬಹಳ ಕಮ್ಮಿ ಐತೆ ಅದು. ಒಳ್ಳೆಯದನ್ನ ಸ್ವೀಕಾರ ಮಾಡುವವರು, ಒಳ್ಳೆಯದನ್ನ ಬೆಂಬಲಿಸುವವರು, ಒಳ್ಳೆಯದನ್ನ ಬಯಸುವವರು, ಒಳ್ಳೆಯವರಿಗೆ ಸಪೋರ್ಟ್ ಮಾಡುವವರ ಸಂಖ್ಯೆ ಬಹಳ ಕಮ್ಮಿ ಐತಿ. ನಾನು ಇದ್ರ ಬಗ್ಗೆ ಸದಾ ಆಲೋಚನೆ ಮಾಡ್ತಾ ಇರ್ತೀನಿ, ಯಾಕೆ ಹಿಂಗ್ ಮಾಡ್ತಾರ ಜನ? ಆ ಎಂತೆಂಥ ರಾಜ ಮಹಾರಾಜರು ಆಗಿ ಆ ಏನೆಲ್ಲಾ ಮಾಡಿ ಹೋಗ್ಬಿಟ್ರವ್ರು, ಅಯ್ಯೋ ಹೇಳಿ ಹೆಸರು ಇಲ್ದಂಗ ಹೋಗ್ಬಿಟ್ರು. ಎಲ್ಲಾ ರಾಜ ಮಹಾರಾಜರಲ್ಲಿ ಕೊಟ್ಟ ಕೊನೆಗೆ ಜ್ಞಾನೋದಯ ಆಗ್ಯದ ಬಹಳ ಮಂದಿಗೆ. ಕೊನೆಗೆ ಅವರು ಆಧ್ಯಾತ್ಮಿಗಳಾಗ್ಯಾರ, ಜ್ಞಾನಿಗಳಾಗ್ಯಾರ. ಏ ನಾವು ಒಳ್ಳೆ ಕೆಲಸ ಮಾಡ್ಬೇಕು, ಇಲ್ಲಿವರೆಗೂ ಬಹಳ ತಪ್ಪು ಮಾಡಿದ್ವಿ. ಪ್ರತಿಯೊಬ್ಬ ಮಹಾರಾಜ ಮಹಾರಾಜರು ತಗೋರಿ ನೀವು, ಬಹಳ ಮಂದಿ ನನ್ನ ತಿಳಿದ ಮಟ್ಟಿಗೆ ಒಂದು ನೈಂಟಿ ಪರ್ಸೆಂಟೇಜ್ ರಾಜ ಮಹಾರಾಜರಿಗೆ ಕೊನೆಗೆ ಆತ್ಮಜ್ಞಾನ ಆಗ್ಯದ, ತಮ್ಮ ತಪ್ಪಿನ ಅರಿವಾಗ್ಯದ. ಇಲ್ಲಿ ನನ್ನ ಸ್ಕ್ರೀನ್ ಐತ್ ನೋಡ್ರಿ, ನನ್ನ ಹಿಂದ್ಗಡೆ ಸ್ಕ್ರೀನ್ ಐತ್ ನೋಡ್ರಿ. ಹೇ ದೇವರೇ, ನಮ್ಮ ತಪ್ಪುಗಳನ್ನು ಕ್ಷಮಿಸಿ ಬಿಡು. ಮಾಡುವುದೆಲ್ಲ ಮಾಡಿ, ಆ ಮಾಡುವುದೆಲ್ಲ ಮಾಡಿ ಕೊನೆಗೆ ದೇವ್ರಿಗೆ ಕೇಳ್ತಾರ, ಹೇ ದೇವರೇ ನಮ್ಮ ತಪ್ಪುಗಳನ್ನು ಕ್ಷಮಿಸಿ ಬಿಡು. ಹಂಗ ಅಂದ ತಕ್ಷಣ ಅವ ಕ್ಷಮಿಸಿ ಬಿಡ್ತಾನೆ ಏನು? ಹೌದಾ? ನನಗಂತೂ ಹಂಗ ಅನಿಸುವುದಿಲ್ಲ. ಅದಕ್ಕ ಅವರು ಕೊನೆಗೆ ಬಹಳಷ್ಟು ದುಃಖಿತರಾಗಿ ಆ ನೋವು ಸಂಕಟಗಳಲ್ಲಿ ಬದುಕನ್ನ ಸಾಗಿಸಿದ್ದಾರೆ. ತಮ್ಮ ಕೊನೆಯ ದಿನಗಳನ್ನ ಬಹಳ ಸಂಕಷ್ಟದಲ್ಲಿ, ಹಿಂಸೆಯಲ್ಲಿ, ವಿಚಿತ್ರವಾದ ಮಾನಸಿಕ ವೇದನೆಯಲ್ಲಿ ಕಳೆದಿದ್ದಾರ. ಗೊತ್ತಿಲ್ಲ. ಅಲೆಕ್ಸಾಂಡರ್ ಹಿಡ್ಕೊಂಡು ನಮ್ಮ ದೇಶದೊಳಗ ಅಶೋಕ ಚಕ್ರವರ್ತಿಯ ಚಕ್ರವರ್ತಿಯನ್ನು ಹಿಡ್ಕೊಂಡು ಬಹಳ ಜನ ರಾಜರಾಗಿ ಹೋಗ್ಯಾರ. ಮುಸಲ್ಮಾನ್ ರಾಜರು, ಹಿಂದೂ ರಾಜರು, ಆ ರಾಜರು, ಈ ರಾಜರು, ರಾಜ ಮಹಾರಾಜರು, ಅವ್ರನ್ನ ಇವ್ರು ಹೊಡಿ, ಇವ್ರನ್ನ ಅವ್ರು ಹೊಡಿ, ಅವ್ರ ಮಾತು ಕೇಳಿ ಅದನ್ನ ಮಾಡಿದ್ರು, ಈ ಮಾ ಇವ್ರ ಮಾತು ಕೇಳಿ ಇದನ್ನ ಮಾಡೋದು, ತಮ್ಮ ಮನುಷ್ಯಗೆ ಬಂದಂಗ ಮಾಡಿದ್ರು. ಕೊನೆಗೆ ಜ್ಞಾನ ಉದಯ ಆತವ್ರಿಗೆ. ಕೆಲವರು ಒಳಗಿಂದೊಳಗ ಕೊಲೆಗಳಾದವು, ಯಾರಿಗೂ ಗೊತ್ತಿರ್ಲಾರ್ದಂಗ ಮುಗಿಸಿಬಿಟ್ರು ಅವ್ರನ್ನ. ಎಷ್ಟೋ ಜನ ರಾಜ ಮಹಾರಾಜರು ಹಂಗ ಹೋಗ್ಯಾರ. ಇದೆಲ್ಲ ಗೊತ್ತಿದ್ರು ಕೂಡ ಮಾಡಿದ್ದುಲ್ಲೋ ಮಾರಾಯ, ಮಾಡಿದವರು ಅಂತಾರ ಮನಿ ಅಂತ ಕಡಬ. ಹ ರಾಜ ಯಾರಾದ್ರೆ ಏನ್ರಿ, ಪ್ರಜೆಗಳಿಗೆ ಬೀಸುವುದು ತಪ್ಪಲಿಲ್ಲ. ಎಲ್ಲ ಎಲ್ಲ ಗೊತ್ತದ, ಮತ್ತ ಅದನ್ನೇ ಮಾಡ್ತಾರ. ಯಾಕ ಗೊತ್ತಾಗೋಲ್ಲ, ಯಾಕ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಕೊಂದವರ ಕೊಲೆಯುಂಟು, ನೊಂದವರ ನೋವುಂಟು, ತಂದೆ ತಾಯಿಗಳ ಹರಕೆಯುಂಟು, ಸೂಜಿ ನುಗ್ಗಿದ ಎಮ್ಮೆ ಆಗಲೇ ಸಾಯುವುದೇ, ನವೆ ನವೆದು ಸಾಯುವುದು ಬಸವಣ್ಣ ಅಂತ ಮೌನೇಶ್ವರರು ಹೇಳ್ತಾರ ತಮ್ಮ ವಚನಗಳಲ್ಲಿ. ಅಂಥವನ್ನು ಓದ್ತಾರ, ಅಂಥ ಗ್ರಂಥಗಳನ್ನ ಚಂದಾಗಿ ಎಲ್ಲ ಅಗದಿ ಪೇಪರ್ ಸುತ್ತಿ ಜಗಲಿ ಮ್ಯಾಗಿಟ್ಟು ಗಂಧ ಕುಂಕುಮ ಹಚ್ಚಿ ಪತ್ರಿ ಏರ್ಸಿ ಹೂವ ಏರ್ಸಿ ಪೂಜೆ ಮಾಡ್ತಾರ. ಅದು ಯಾವ್ದನ್ನ ಕಿವ್ಯಾಗೂ ಹಾಕೊಳ್ಳುದಿಲ್ಲ, ತಲೆಯಾಗೂ ಹಾಕೊಳ್ಳುದಿಲ್ಲ. ಈ ಒಂದು ಮನೋಸ್ಥಿತಿ ಒಳಗ ನಾವು ಅದೀವಿ. ಬರೇ ಭಾರತದವ್ರಷ್ಟೇ ಅನ್ನಂಗಿಲ್ಲ ನಾನು, ಇಡೀ ಪ್ರಪಂಚದ ಜನರೇ ನಾವು ಆ ರೀತಿ ಇದೀವಿ.
ಯಾವನೋ ಒಬ್ಬ ರಾಜ ಬರ್ತಾನ, ಇನ್ನೊಬ್ಬ ರಾಜನ್ ಮುಗಿಸ್ಬಿಡ್ತಾನ, ಮತ್ತೊಬ್ಬ ಬರ್ತಾನ, ಮತ್ತೊಂದ್ ಮಾಡ್ತಾನ. ಯಾರು ಏನ್ ಮಾಡಿದ್ರೆ ಯಾರೇನು ಶಾಶ್ವತವಾಗಿ ಅದಾರ? ಅವ್ರ ಮಕ್ಕಳು ಮೊಮ್ಮಕ್ಕಳು ಎಷ್ಟೋ ಜನ ಎಲ್ಲೋ ಏನೇನೋ ಆ ಕಸ ಮುಸುರಿ ಮಾಡ್ಕೊಂಡು ಬದುಕು ಮಾಡ್ತಾ ಇದ್ದಾರೆ. ಯಾರಿಗೂ ಗೊತ್ತಿರ್ಲಾರ್ದಂಗ ತಲೆ ಮರೆಸಿಕೊಂಡು ಜೀವನ ಮಾಡುವಂತ ಪ್ರಸಂಗ ಅಂತವ್ರಿಗೆ ಬಂದ್ಬಿಟ್ಟವು. ನಾ ಇವ್ರ ಮಗ, ಇವ್ರ ಮೊಮ್ಮಗ, ಇವ್ರ ಮರಿಮೊಮ್ಮಗ ಅಂತ ಹೇಳ್ಕೊಳ್ಳಿಕ್ಕೂ ಅವ್ರಿಗೆ ಸಾಧ್ಯವಿಲ್ಲ. ಯಾಕೆ ಬೇಕ್ರಿ ಇದೆಲ್ಲ? ಇದು ಎಲ್ಲ ಯಾಕೆ ಬೇಕು? ಸಹಜವಾಗಿ ಪ್ರಾಮಾಣಿಕವಾಗಿ ನಿಯತ್ತಿನಿಂದ ಬದುಕು ಮಾಡೋದು ಯಾಕೆ ಬೇಡ? ಅದು ಯಾಕೆ ಎಲ್ಲರಿಗೂ ಬೇಡ ಅನ್ಸ್ತಾ ಇದೆ? ನನಗ ನಂದು ಆ ಜಾತಿ, ನಂದು ಈ ಜಾ, ಅದು ಇದು, ನಾ ದೊಡ್ಡವ, ನಾ ಭಾರಿ, ಇದೆಲ್ಲ ಯಾಕೆ ಬೇಕ್ರಿ? ಈ ದೊಡ್ಡದ ಆ ಕುಟುಂಬದಾಗ ಹುಟ್ಟಿನಿ, ಶ್ರೀಮಂತರ ಮನ್ಯಾಗ ಹುಟ್ಟಿನಿ ಅಂತ ಏನ್ ನನಗೆ ಡೈರೆಕ್ಟ್ ಆಗಿ ಸ್ವರ್ಗ ಸಿಗ್ತದಾ? ಅಥವಾ ನನಗೇನು ಕಾಯಿಲೆನೇ ಬರುದಿಲ್ವಾ? ಅಥವಾ ನನಗೆ ಯಾವ ದುಃಖಗಳೇ ಬರುದಿಲ್ವಾ? ಯಾಕ್ರಿ ಈ ಭ್ರಮೆ ಒಳಗೆ ಬದುಕ್ತಾ ಇದ್ವಿ ನಾವು? ಒಂದ್ ಸ್ವಲ್ಪ ಆಲೋಚನೆ ಮಾಡಿ ಈ ಭ್ರಮೆಯಿಂದ ಯಾಕೆ ಹೊರಗೆ ಬರಬಾರ್ದು? ಏ ದುಡ್ಡು ಗಳಿಸ್ಬೇಕು, ದುಡ್ಡು ಗಳಿಸ್ಬೇಕು, ದುಡ್ಡು ಗಳಿಸ್ಬೇಕು, ದುಡ್ಡು ಒಂದಿದ್ದು ಬಿಟ್ರೆ ನಾವು ಆರಾಮಿರ್ತೀವಿ, ಏನ್ ಬೇಕಾದ್ರೂ ಮಾಡಬಹುದು, ಎಂಥ ಕಾಯಿಲೆಯನ್ನು ಬೇಕಾದ್ರೂ ನಾವು ಆರಾಮ್ ಮಾಡ್ಕೋಬಹುದು ಅನ್ನೋ ಭ್ರಮೆ ಒಳಗೆ ಸಾಕಷ್ಟು ದುಡ್ಡು ಗಳಿಸಿದವರೆಲ್ಲ ಕೊನೆಗೆ ಪಶ್ಚಾತ್ತಾಪವನ್ನು ಪಟ್ಟು ಪ್ರಾಣವನ್ನು ಬಿಟ್ಟಾರೆ. ಬೇಕಾಗಿತ್ತ ಇದು? ಯಾಕ್ರಿ ಹಿಂಗಾಗ್ತದ? ಸುಖವೂ ಬೀದಿಯ ನೆರಳ, ದುಃಖವೂ ದೂಡುವ ಬಿಸಿಲ, ಸುಖ ದುಃಖ ನಮಗ ಸರಿಸಮನ ತಂಗ್ಯಮ್ಮ, ಒಂದು ಬಿಟ್ಟೊಂದು ದೊರೆಯಾವ ಅಂತ ನಮ್ಮ ಹಲಸಂಗಿ ಮಧುರ ಚನ್ನರು ಅವಾಗಲೇ ಹೇಳಿಬಿಟ್ಟಾರ. ಈ ಬದುಕಿನೊಳಗ ಬರೀ ಸುಖ ಅನ್ನೋದು ಸಿಗ್ಲಿಕ್ಕೆ ಸಾಧ್ಯವಿಲ್ಲ, ಹಾಗೆ ಬರೀ ಬರೀ ದುಃಖ ಅನ್ನೋದು ಇಲ್ಲ. ಎಂತೆಂತ ಮಠಾಧೀಶರು, ಎಂತೆಂತ ಸ್ವಾಮೀಜಿಗಳು, ಆ ಕೊನೆಗೆ ನಳಿ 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 ಅಂತ ಹೋಗ್ಯಾರ್ರಿ. ಸುಳ್ಳ ಇದು? ಕಟು ಸತ್ಯ. ಆದ್ರ ಈ ಸತ್ಯ ಅನ್ನೋದು ಯಾರಿಗೇ ಬೇಕಾಗಿಲ್ಲ. ಸುಳ್ಳು ಬಹಳ ಪ್ರೀತಿ, ಬಹಳ ಇಷ್ಟ. ಸುಳ್ಳನ್ನೇ ಅಪ್ಪಿಕೊಂಡು ಸುಳ್ಳಿನ ಮೇಲೆ ಬದುಕು ಮಾಡುದು, ಅದರಲ್ಲೇ ಮಜಾ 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 ಅನಿಸ್ತದ ಜನರಿಗೆ. ಯಾಕೋ ಏನೋ ಅರ್ಥ ಆಗ್ತಾ ಇಲ್ಲ. ಸಾಕಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು, ಮುನಿಗಳು, ಋಷಿಗಳು, ತಪಸ್ವಿಗಳು, ಫಕೀರರು, ಆ ಪೈಗಂಬರರು, ಯೇಸು ಕ್ರಿಸ್ತರು, ಆ ಎಂತೆಂತ ಜನ ಆಗಿ ಹೋದ್ರಿ.
ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಹೋದ್ರು, ಸಾಧು ಸನ್ಯಾಸಿಗಳಾಗಿ ಹೋದ್ರು. ಎಲ್ಲ ಹೇಳಿದ್ರ ಅವರು, ಒಳ್ಳೆ ಹಾದಿ ಒಳಗ ನಡೀರಿ, ಒಳ್ಳೆ ಹಾದಿ ಒಳಗ ನಡೀರಿ, ಇಲ್ಲ ಅಂತಂದ್ರ ಮುಂದೆ ನಿಮಗ ಸರಿ ಇಲ್ಲ, ಬದುಕು ಬಹಳ ಕಷ್ಟಮಯ ಅದ, ಕೊನೆಗೆ ನೀವು ನಿಮ್ಮ ಕರ್ಮದ ಫಲವನ್ನು ಅನುಭವಿಸ್ತೇ ತೀರುತ್ತೀರಿ, ನಿಮ್ಮ ಕರ್ಮಕ್ಕನುಸಾರವಾಗಿ ನೀವು ಫಲಗಳನ್ನ ಪಡಿತೀರಿ ಅಂತ ಕೃಷ್ಣ ಪರಮಾತ್ಮ ಹೇಳಿದ, ಶ್ರೀರಾಮಚಂದ್ರ ಹೇಳಿದ. ಯಾರು ಹೇಳಿದ್ರು ಇವ್ರು ತಮ್ಮದು ಬಿಡ್ಲಿಲ್ಲ. ಇವರು ತಮ್ಮ ಕೈಯೊಳಗಿನ ಬಂಗಾರದ ಉಂಗ್ರ ಎಲ್ಲೋ ಕಳ್ಕೊಂಡ್ ಬಂದಾರ, ಇನ್ನೆಲ್ಲೋ ಹುಡ್ಕಾಡಕತ್ತಾರ. ಹಂಗಾಗ್ಯದ ಪರಿಸ್ಥಿತಿ. ಇವರಿಗೆ ಸತ್ಯ ಬೇಕಾಗಿಲ್ಲ, ಧರ್ಮ ಬೇಕಾಗಿಲ್ಲ, ಶಾಂತಿ ಬೇಕಾಗಿಲ್ಲ, ಪ್ರೇಮ ಬೇಕಾಗಿಲ್ಲ, ಅಹಿಂಸೆ ಬೇಕಾಗಿಲ್ಲ, ಇವು ಯಾವ ಬೇಕಾಗಿಲ್ಲ ಇವರಿಗೆ. ಆದ್ರ ಆರಾಮ ಬೇಕು, ಸಂಪತ್ತು ಬೇಕು, ಸುಖಗಳು ಬೇಕು. ಹ್ಯಾಗ್ ಸಿಗತ್ರಿ? ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪಕ್ಕಾ ಗ್ಯಾರಂಟಿ ಮಾತನ್ನು ನಾನು ಹೇಳಿಕ್ ಇಷ್ಟಪಡ್ತೀನಿ. ಇದಕ್ಕೆ ಸಾಕಷ್ಟು ಉದಾಹರಣೆಗಳು ಸಿಗ್ತಾವು. ತಾವು ಸಾಕಷ್ಟು ತಿಳಿದವರು ಇದ್ದೀರಿ. ಇವತ್ತಿನ ದಿವಸ ಯೂಟ್ಯೂಬ್ನೊಳಗೆ ಸಾಕಷ್ಟು ವಿಚಾರಗಳು ಬರ್ತಾವು. ಆ ಎಂಥ ಒಳ್ಳೊಳ್ಳೆ ಯೂಟ್ಯೂಬರ್ಸ್ಗಳದಾರ, ಎಂಥ ಒಳ್ಳೊಳ್ಳೆ ವಿಚಾರಗಳನ್ನ ಆ ಅವರು ಬಿಡುಗಡೆ ಮಾಡ್ತಾರ. ಯೂಟ್ಯೂಬ್ಲಿಂದ ಎಷ್ಟು ನಮಗ ಉಪಯೋಗ ಆಗ್ಯದ ಸಾಮಾನ್ಯ ಜನರಿಗೆ. ಸತ್ಯವನ್ನ ಅರಸುವವರಿಗೆ ನಮಗ ಅಲ್ಲಿ ಹುಡುಕಾಡಿದ್ರೆ ಸಿಗ್ತದ ಸತ್ಯ. ಆ ಈಗ ನೋಡ್ರಿ, ನೇಪಾಳದೊಳಗ ಎಲ್ಲಾ ಯುವಕರು ದಂಗೆ ಎದ್ಬಿಟ್ಟ. ಯಾವ ಅಧಿಕಾರವೂ ಶಾಶ್ವತ ಅಲ್ರಿ. ಅಧಿಕಾರನೂ ಶಾಶ್ವತ ಅಲ್ಲ, ನಾವು ಶಾಶ್ವತ ಅಲ್ಲ. ಆದ್ರೂ ಮತ್ತ ಈ ತಪ್ಪುಗಳನ್ನೇ ಮಾಡುದು, ಮೋಸ, ವಂಚನೆ, ಅನ್ಯಾಯಗಳನ್ನ ಬಿಡ್ಲಿಕ್ಕೆ ತಯಾರಿಲ್ಲ ನಾವು. ಅದ್ರಾಗನ ಏನಾರ ಮಾಡ್ಬೇಕು, ಎಂತರ ಮಾಡ್ಬೇಕು, ಹೆಂಗರ ಮಾಡಿ ಅಧಿಕಾರ ಉಳಿಸ್ಕೋಬೇಕು. ಹ್ಯಾಗ್ರಿ ಸಾಧ್ಯ? ನಮ್ ಕಣ್ಣು ಮುಂದೆ ಎಷ್ಟು ಜನ ಹೋಗಿಲ್ರಿ, ಎಂತೆಂಥವ್ರು ಹೋಗಿಲ್ಲ. ಅದಕ್ಕ ದಯವಿಟ್ಟು ಇನ್ನು ಮೇಲಾದ್ರೂ ಈ ನಮ್ಮ ಜನಸಾಮಾನ್ಯರು ಇದನ್ನೆಲ್ಲ ಬಿಡ್ಬೇಕು. ಯಾರೋ ಏನೋ ಹೇಳಿದ್ರಂತ ನಾವಿನ್ನೇನೋ ಮಾಡೋದು, ಆ ಯಾರೇ ಏನೋ ಹೇಳ್ಬಿಡ್ತಾರೋ ನಾವ್ ಅದನ್ನ ಮಾಡ್ಕೊತ ಹೊಂಟ್ಬಿಡ್ತೀವಿ. ನಮ್ಮನ್ನ ಇನ್ನೊಬ್ಬರು ಮಿಸ್ಯೂಸ್ ಮಾಡ್ಕೋತಾರ ಅನ್ನೋ ಸಾಮಾನ್ಯ ಜ್ಞಾನ ನಮಗಿರುವುದಿಲ್ಲ. ಇನ್ನೊಬ್ಬರು ನಮ್ಮನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಖಬರ್ ನಮಗಿಲ್ಲ. ಆ ಮಂದಿ ಮಕ್ಕಳನ್ನ ಬಾವಿ ಒಳಗ ನೂಕಿ ಆಳ ನೋಡುವವರು ಅದಾರ ಅನ್ನೋ ಪರಿಜ್ಞಾನ ಇಲ್ಲ ನಮಗ.
ಗೊತ್ತೇ ಇಲ್ಲ ನಮಗ. ನಮಗ ಏನೂ ಭೇಟಿ ಆಗ್ಲೇ ಇಲ್ಲ. ಹೀಗಾದ್ರೆ ನಮ್ಮ ಬದುಕು ಹ್ಯಾಗ್ ಒಳ್ಳೇದಾಗ್ತದ್ರಿ? ಇದು ನಮ್ದೊಂದೇ ಅಲ್ಲ ಬದುಕು, ದಯವಿಟ್ಟು ಕೇಳ್ರಿ. ಇದು ಬದುಕು ನಮ್ದೊಂದೇ ಅಲ್ಲ, ನಮ್ಮ ಮಕ್ಕಳಿಗೆ ಕೂಡ ನಾವು ಮಾಡಿದ್ದೆಲ್ಲ ಟ್ರಾನ್ಸ್ಫರ್ ಆಗ್ತದ. ಆಮೇಲೆ ಮಕ್ಕಳಿಂದ ಮೊಮ್ಮಕ್ಕಳಿಗೆ, ಮೊಮ್ಮಕ್ಕಳಿಂದ ಮರಿಮೊಮ್ಮಕ್ಕಳಿಗೆ, ಇಡೀ ನಮ್ಮ ಸಂಕುಲಕ್ಕೆ ನಾವು ನಡೆದು ಬಂದ ದಾರಿ, ನಾವು ನಡ್ಕೊಂಡಂತ ರೀತಿ, ನಮ್ಮ ಬದುಕು, ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ಸಂಸ್ಕೃತಿ. ಸಂಸ್ಕೃತಿ ಬಗ್ಗೆ ಭಾರಿ ಭಾರಿ ಮಾತಾಡ್ತಾರ, ತಾಸುಗಟ್ಲೆ ಭಾಷಣ ಮಾಡ್ತಾರ. ಅಸಂಸ್ಕೃತರು ಇರ್ತಾರ ಅವರು, ಸಂಸ್ಕೃತಿ ಇರಂಗನೇ ಇಲ್ಲ ಅವ್ರ ಹತ್ರ. ಹೇಳಲಿಕ್ಕಷ್ಟೇ ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ಚೆನ್ನಾಗಿ ನಾವೇನಾರ ಎದ್ದು ಕಾಣುವಂತ ಕೆಲಸ ಮಾಡೋದ್ರಿಂದ ನಾವೇನ್ ಭಾರಿ ಆಚಾರವಂತರ ಆಗುದಿಲ್ಲ. ಬಸವಣ್ಣನವರು ಹೇಳಿದಂಗ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಅನ್ನೋದು ಇರ್ಲಿಲ್ಲ ಅಂದ್ರ ಉಳ್ದದ್ದು ಯಾವ್ದು ಶುದ್ಧಿ ಇದ್ರೂ ಕೂಡ ಪ್ರಯೋಜನಕ್ಕೆ ಬರುದಿಲ್ಲ. ನಮ್ಮ ಪ್ರಯೋಜನಕ್ಕೆ ಬರುವುದು ನಮ್ಮ ಆಚಾರ ಮತ್ತು ನಮ್ಮ ವಿಚಾರ. ಅದಕ್ಕೆ ನಮ್ಮ ಆಚಾರ ನಮ್ಮ ವಿಚಾರಗಳನ್ನ ಸರಿ ಮಾಡ್ಕೊಳ್ಳೋದು, ನಾವೆಲ್ಲರೂ ಚೆನ್ನಾಗಿರೋನು, ಅಣ್ಣ ತಮ್ಮಂದಿರಂತೆ, ಅಕ್ಕ ತಂಗಿಯರಂತೆ, ಸಹೋದರ ಸಹೋದರಿಯರಂತೆ, ಬಂಧು ಬಳಗದಂತೆ ಒಂದಾಗಿ ಬದುಕೋಣ. ಇದರಲ್ಲೇ ಸುಖ ಅದ, ಅದು ಬಿಟ್ರೆ ಬೇರೆ ಹಾದಿ ಇಲ್ಲ ಅನ್ನೋದನ್ನ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ sir. Thank you sir, thank you very much.